ಇದು ಸಸಿಯನ್ನ ಗಾಂವ್ಕಿ ಸಸಿ ಅಂತೀವಿ ನಾವು ಇದು. ಅಂದ್ರೆ ಜವಾರಿ ಸಸಿ. ಇದೈತಲ್ಲ, ಇದೇನು ಗೊಪ್ಪ ಐತಲ್ಲ, ಇದನ್ನ ಮಹಾರಾಷ್ಟ್ರದಿಂದ ತರ್ತೇವೆ. ಮಹಾರಾಷ್ಟ್ರದಿಂದ ತಂದು ಇದನ್ನ ಶಪ್ಪಿ ಕ್ಲೀನ್ ಮಾಡಿ ತೊಳೆದು ಬಿಸಿಲಿಗೆ ಒಣ ಹಾಕಿ, ಆಮೇಲೆ ಒಣ ಹಾಕಿದ 8 ದಿವ್ಸಕ್ಕೆ ಮೊಳಕೆ ಬರ್ತೈತಣ್ಣ. ಇದು 8 ದಿನಕ್ಕೆ ಏನು ಮೊಳಕೆ ಬರ್ತೈತಲ್ಲ, ಸಣ್ಣಗೆ ಏನು ಮೊಳಕೆ ಬಂದಾಗ ಅದನ್ನ ಈಗ 1 kg bag ಒಳಗೆ ಹಾಕ್ತೇವೆ. ಇದು 1 kg bag ಅನ್ನ ಇದು. ಹುಬ್ಳಿಯಿಂದ ಬ್ಯಾಗ್ ತರ್ತೇವೆ. 1 kg bag ಹಾಕಿದ ಕೂಡಲೇ ಮತ್ತೆ 8 ದಿನಕ್ಕೆ ಈ ಥರ ಸಸಿ ಬರುತ್ತೆ. ಈ ಥರ ಏನು ಸಸಿ ಬರುತ್ತಲ್ಲ, ನಾವು ಯಾವುದು ಕಸಿ ಮಾಡ್ಬೇಕಲ್ಲ ಈ ಥರ ಸ್ಟಿಕ್ ತರ್ತೇವೆ, ಮದರ್ ಪ್ಲಾಂಟ್ ಅಂತ. ಇದೇ ಸ್ಟಿಕ್ ಮಹಾರಾಷ್ಟ್ರದಿಂದ ಕೇಸರ್, ವೈಟ್ ಕೇಸರು, ಇದು ಮಹಾರಾಷ್ಟ್ರದಿಂದ ತೊಗೊಂಡ್ಬರ್ತೀವಿ ರೀ. ಒಂದು ಸ್ಟಿಕ್ಕಿಗೆ ಬೀಳ್ತದಣ್ಣ, ಪ್ರೈಸ್ ಐತಿ. ಮಹಾರಾಷ್ಟ್ರದಿಂದ ತೊಗೊಬರ್ತೇವೆ. ಆಮೇಲೆ ಈ ಸ್ಟಿಕ್ನ ಈ ಥರ ಕಸಿ ಮಾಡ್ತೇವೆ. ಈ ಥರ ಎರಡು ಸೈಡು ಕೆತ್ತಬೇಕಣ್ಣ ಆಟ. ಈ ಸೈಡ ಎರಡು ಸೈಡ್ ಕೆತ್ತಿ ಈ ಥರ ಗ್ರಾಫ್ಟಿಂಗ್ ಮಾಡೋದು. ಈ ಥರ ಪ್ಲಾಸ್ಟಿಕ್ದಿಂದ ಸುತ್ತಬೇಕು. ಇದು 8ರಿಂದ 10 ದಿನಕ್ಕೆ ತೆಗಿತೈತೆ ನನಗೆ. 8ರಿಂದ 10 ದಿನಕ್ಕೆ ಚಿಗಿ ಬರುತ್ತೆ. ಚಿಗಿ ಬಂದು ಒಂದು 2 ತಿಂಗಳಿಗೆ ಮಳೆಗಾಲ ಎಲ್ಲ ಮುಗಿದ್ಮೇಲೆ ಈ ಸಸಿನ ಕ್ವಾಲಿಟಿ ಮಾಡ್ತೇವೆ ನಾವು. ಫಸ್ಟ್ ಕ್ವಾಲಿಟಿ, ಸೆಕೆಂಡ್ ಕ್ವಾಲಿಟಿ ಮಾಡ್ತೀವಿ. ಫಸ್ಟ್ ಕ್ವಾಲಿಟಿ ಎಲ್ಲ 9 11 ಬ್ಯಾಗ್ನಲ್ಲಿ ರೀ ಬ್ಯಾಗ್ ಮಾಡ್ತೀವಿ. ಅಂದ್ರೆ ಈ ಬ್ಯಾಗ್ನ ಈ ತೆಗೆದು, ಇದು 1 kg bag ಅಲ್ಲ, ಅದು 5 kg bag ಒಳಗೆ ಹಾಕ್ತೀವಿ. ಹಾಕಿದ ನಂತರ ಮುಂದಿನ ಮೇ ಜೂನ್ಗೆ ಮಾರ್ಕೆಟ್ ಬರ್ತೈತೆ ನಾವು. 5 ಫೀಟ್ ಗಿಡ ಬರುತ್ತೆ. ಮುಂದಿನ ಮೇ ಜೂನ್ಗೆ ಮಾರ್ಕೆಟಿಂಗ್ ಬರುತ್ತೆ.
ಯೂಸ್ ಮಾಡ್ಬೋದು.
ಯೂಸ್ ಮಾಡ್ಬೋದು.